ತುಂಬಿತು. ಏಕೆಂದರೆ ಆ ಡೊಂಕ ನಾಡದ ಬಂಡ ದೈಗೊಂಡ ಗೌಡನ ಒಡ್ಡಿ ವಾಲಗದ ಡೊಳ್ಳಿನ ಸಪ್ಪಳ ಕೇಳಿ ಕಿವಿ ಗಡಚ ಬಿದ್ದವ ಮಾಳಪ್ಪ, ಕಿವಿ ಗಡಚ ಬಿದ್ದವು.
ಯಪ್ಪ, ಕರುಣೆಯುಳ್ಳ ಕರಿಸಿದ್ದೇಶ್ವರ ಗುರುವೇ, ತಾವು ಕೃಪೆ ಮಾಡಬೇಕು. ಏಕೆಂದರೆ ಯಾವ ಹೊನ್ನಂಗಿ ನಾಡಿನ ಅರಸ ಢಂಕ ನಾಡದ ಬಂಡ ದೈಗೊಂಡ ಗೌಡ ನಮ್ಮ ಕ್ವಾನೂರ ಮಠಕ್ಕೆ ಬಂದು ಕರೆ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಬೇಡಿಕೊಂಡು ಭಂಡಾರ ತಗೊಂಡು ಹೋಗ್ಯಾನ. ಈಗ ಸಿರಿ ಸಂಪತ್ತು ಬಂದ ಮ್ಯಾಲ ಸೊಕ್ಕಿನಿಂದ ಮೆರ್ಲಿಕತ್ಯಾನ. ಗುರುದೇವ, ನಾನಾದರೂ ಆ ಗೌಡನಲ್ಲಿಗೆ ಹೋಗಿ ಅರು ಮಾಡಿ ಎಚ್ಚರಿಸಿ ಬರುತ್ತೇನೆ. ತಾನು ಶಾಂತನಾಗು ಗುರುದೇವ, ಶಾಂತನಾಗು.
ಏ ಮಾಳಪ್ಪ, ಆ ದೈಗೊಂಡ ಗೌಡನ ದರ್ಬಾರ ನಿನಗೇನು ಮಾಡುವುದಿಲ್ಲ ದರ್ಕಾರ. ಏಕೆಂದರೆ ಸಿರಿ ಸಂಪತ್ತ ಬಂದು ಗೌಡಗ ಶೀಲ ಹೆಚ್ಚಾಗ್ಯವು. ಭೂಮಿಗೆ ಲಿಂಗ ಸೀಮೆಗೆ ಲಿಂಗ ಕಟ್ಟಿ ಲಿಂಗ ಎಲ್ಲದ ಬಳಿ ಹೆಂಗ ಬರ್ತಾನ ಬರಲಿ ಎಂದು ಆ ದ್ವಾರ ಬಾಗಿಲೊಳಗ ಕಾವಲ ಇಟ್ಟನು. ಒಂದು ವೇಳೆ ಲಿಂಗ ಎಲ್ಲದವ ಬಂದರ ಕಂಬಕ್ಕೆ ಕಟ್ಟಿ ಹೊಡೆದು ಹೆಡತಿರಿದು ಚೆಲ್ಲ ನೋಟ ಬಿಡ್ತಾರೆ ಮಾಳಪ್ಪ, ನೋಟ್ ಬಿಡು.
ಹಲ ಹಲ.
ಕಾಯ್ತು ಕಾಯ್ತು.
ಕರುಣೆಯುಳ್ಳ ಕರಿಸಿದ್ದೇಶ್ವರ ಗುರುವೇ, ಶಾಂತನಾಗು ಗುರುದೇವ. ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನೀನಿರ್ಲಿಕ್ಕಾಗಿ ಹಲ ನಾನೇಕೆ ಹೆದರಲಿ ಗುರುದೇವ, ನಾನೇಕೆ ಹೆದರಲಿ? ಆ ಡಂಕನಾಡ ದೈಗೊಂಡ ಗೌಡನ
ಓ ಗಬ್ಬಾರಿ ಅಣ್ಣರ,
ಎಚ್ಚರಿಸಿ ನಾನು ತಿರುಗಿ ಬರುವಾಗ ಆ ದೈಗೊಂಡ ಗೌಡನ ಸೀಮೆಯ ದಂಡಿಯ ಮೇಲೆ ನೀನಾದರೂ ಎಕ್ಕಿಯ ಗಿಡದ ನೆರಳಿಗೆ ಎರಳಾಗಿ ಬರಬೇಕು ಗುರುದೇವ. ನೀನು ಒಂದು ವೇಳೆ ಬರದಿದ್ದರೆ ನನ್ನ ಬಾಳು ಶಿವಘೋಳಾಗುವುದು ತಂದೆ.
ಆಗಲ ಮಾಳಪ್ಪ, ನಾನಾದರೂ ಖಂಡಿತವಾಗಿ ಬರುತ್ತೇನೆ. ನೀನು ಧೈರ್ಯವಾಗಿ ಹೋಗಿ ಬಾ ಮಾಳಪ್ಪ, ಹೋಗಿ ಬಾ.
ಹೋಗಿ ಬರುತ್ತೇನೆ ಗುರುದೇವ. ನಿನ್ನ ದಯ ಸದಾ ನನ್ನ ಶಿರದ ಮೇಲಿರ್ಲಿ ಗುರುದೇವ.
ಆಗಲಿ ಮಾಳಪ್ಪ, ಸದಾ ಆಶೀರ್ವಾದ ಇರುತ್ತದೆ, ಹೋಗಿ ಬಾ.
ಹೋಗಿ ಬರುತ್ತೇನೆ ತಂದೆ.
ನಮ್ಮ ದೇವರ ಮಾರ ಗೋವಿಂದ
ಗೌಡರ ನಮಗ ಒಳಗೆ ಯಾರಿಗೆ ಬಿಡಬೇಡ ಅಂತ ಹೇಳಿ ದೌಡ್ ಮಾಡಿ ಲಿಂಗ ಕಟ್ಸ್ಯಾನ ಎಲ್ಲಾ ಕಡೆ.
ಇವ ಯಾರೋ ಒಬ್ಬ ದಾಡಿ ಮುತ್ತೆ ಹೊಂಟನ್ಲ.
ಯಾವ ದಾಡಿ ಮುತ್ತೆ ಬಂದು ಇಲ್ಲಿ ಸೀಮಿ ತುಂಬಾ ಎಲ್ಲ ಅಡ್ಡಾಡತನ.
ಹಾ.
ನಾವರೇ ಲಿಂಗ ಕಟ್ಕೋತ ನಾವು ಕೂತೇವಿ.
ಹೌದ ಹೌದ.
ಹೆಂಗ ಮಾಡುದು ಇನ್ನ?
ನಡಿ ಇವನು ಸೀಮ್ಯಾಗ ಬಿಟ್ಟೆ ಅಂದ್ರ ಗೌಡ್ ನಮ್ಮನ್ನ ಮನ್ಯಾಗ ಇಟ್ಕೊಳ್ಳೋದಿಲ್ಲ.
ಮತ್ತೀಗ ಇವನಿಗೆ ಏನ್ ಮಾಡೋಣಂತಿ?
ಟಿಕೆಟ್ ಹಿಡಿದು ನಮ್ಮ ಸೀಮೆ ದಾಟಿಸಾಚ ಕಡೆ ಹೋಗೋದು ಬರು ನಡಿ.
ಹಾ, ಎತ್ತ ಕಡೆ ಹೋಗುದು ಬಿಡ್ರಿ ದಾಡಿಸಿ.
ಎತ್ತಾಚ ಕಡೆ ಹೋಗೋದು ಬಿಡುನು.
ಹಾ, ಏನ್ ಸುಮ್ ಕಟ್ಟಿಗೆ ಮೆತ್ತಗ ಹೊಡಿಲತ್ತಿ?
ಬೇಡ, ಮೊದಲು ಎತ್ತು ಹೋಗೋದು ಬರೋತ್ತ ಇಲ್ಲಿಕನ ಗೌಡ್ ನಮ್ಮನ್ನ ಕಟ್ಟಿ ಮ್ಯಾತ್ ಹೊಡಿತಾನ.
ನಡಿ ಅವನು ಅವನು.
ಬಾರ ಏಯಪ್ಪ ಇಲ್ಲಿ ಲಿಂಗಿಲ್ಲ ಬಾವಿ ಬಂದಾನ. ಬಾರ ಏಯಪ್ಪ ಇಲ್ಲಿ ಲಿಂಗಿಲ್ಲ ಬಾವಿ ಬಂದಾನ. ಬಾರ ಏಯಪ್ಪ ಇಲ್ಲಿ ಲಿಂಗಿಲ್ಲ ಬಾವಿ ಬಂದಾನ. ಬಾರ ಬಾರ ಏಯಪ್ಪ ಇಲ್ಲಿ ಲಿಂಗಿಲ್ಲ ಬಾವಿ ಬಂದಾನ. ಲಿಂಗಿಲ್ಲದ ಬಾವಿಗೆ ಮಾರಾಯ ನಾವು ಸಿನಿಯೊಳಗ ಬಿಡಬಾರದಂದ. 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 ಮಾಯಿ ಪಾರ ಮಾಯದ ಮಾಯ ಆಟ ಕೂಡ. ಮಾಯಿ ಪಾರ ಮಾಯಪ್ಪ ಅಲ್ಲಿ ಮಾಯದ ಆಟ ಉಡಾಡು. ಮಾಯಿ ಪಾರ ಮಾಯಪ್ಪ ಅಲ್ಲಿ ಮಾಯದ ಆಟ ಉಡಾಡು. ಮಾಯಿ ಪಾರ ಮಾಯಪ್ಪ ಅಲ್ಲಿ ಮಾಯದ ಆಟ ಉಡಾಡು. ಕಣ್ಣಿಗೆ ಕಾಣುತ್ತಿದ್ದನೌರ ಕೈಯಾಗ ಸಿಗುವ ನಾಗ್ಯಾರ. ಕಣ್ಣಿಗೆ ಕಾಣುತ್ತಿದ್ದನೌರ ಕೈಯಾಗ ಸಿಗುವ ನಾಗ್ಯಾರ. ಬಾಗಿಲ ಹಟ್ಟನ ಮಾಳಪ್ಪ ಗೌಡ ನಮ್ಮನೆ ಮುಂದೆ ಬಂದಾರ. ಬಾಗಿಲ ಹಟ್ಟನ ಮಾಳಪ್ಪ ಗೌಡ ನಮ್ಮನೆ ಮುಂದೆ ಬಂದಾರ. ಬಂಗಾರ ಮಂತನ ಜ್ಞಾನದ ಗೌಡ ಸುಗಾರ ನಿಂತಿ ಹಟ್ಟಾರ. ಸುಗಾರ ನಿಂತಿ ಹಟ್ಟಾರ. ಹಟ್ಟ ಯಾರದ ಒಳಗನ ಅಲ್ಲಿ ಮಾಳಪ್ಪನ ಗೌಡ ಕಂಡಾರ. ಹಟ್ಟ ಯಾರದ ಒಳಗನ ಅಲ್ಲಿ ಮಾಳಪ್ಪ ಗೌಡ ನೋಡಾರ.
ಮಕ್ಕಳ್ರ ಮರ್ಗ ಎಲ್ಲ ಇದ್ದರ್ಗ.
ಏ ಏನ್ ಕಿಲಾಪ್ ಮಾರಾಯ, ಅವ್ನು ಇಟ್ರ ತಕ್ಕ ಓಡಾಡಿ ಓಡಾಡಿ ಸುಮ್ ಬಂದು ಮುಕ್ಕೋಬೇಕಂದ್ರ ಯಾವ ಬೋರ್ಸಿ ಮಗ.
ಹಲ ಮಕ್ಕಳ್ರ, ನನ್ನ ಮನೆ ಕುಳಿತ ನನಗೆ ಹಿಂಗ ಬಂದ ಮಕ್ಕಳ್ರ ಅಲ್ಲಿಗೆ.
ಏ ಇಲ್ಲಿ ಮಾಡ್ದಾಗ ಹೊಂಟಾರ ಯಾರ್ರಿ ಅವ್ರು?
ಏ ಏ ಗೌಡ್ರು ಬಂದಾರ ಹೇಳು. ಆಯ್ತು ಗೌಡ್ರ ನಮಸ್ಕಾರ ಗೌಡ್ರ.
ಹಲೋ ರೀ, ನಮಸ್ಕಾರ ನಮಸ್ಕಾರ.
ಇದೇನೋ ಗುಡು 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 ಅಲ್ಲತ್ತದಲ್ಲ.
ಹಾಗಾದ್ರೆ ಮಳೆ ಬಂದಿತ್ತಳ.
ಏ ಗೌಡ್ರು ನಮಸ್ಕಾರ ಗೌಡ್ರ.
ಗೌಡ್ರು ಬಂದಾರ, ಆರಾಮದಿರಿ?
ಏ ಮಕ್ಕಳ್ರ,
ಓರಿ ಗೌಡ್ರ.
ಯಾವನ ಲಿಂಗವಿಲ್ಲದ ಬಹಿ ನನ್ನ ಮುಂದೆ ಬಂದು ನಿಲ್ಲವರೆಗೆ ನೀವೇನು ಮಾಡ್ತಿದ್ರು ಹೋ ಮಕ್ಕಳ್ರ?
ಏನೋ ಇಲ್ರಿ, ನಾವು ಹಿಡ್ಲಕ್ ಹೋಗಿದ್ದೇವ್ರಿ, ಮತ್ತೆ ಬಂದನ್ರಿ. ಆಗ ತಿಕ್ಕಾಡಿ ಬಿಟ್ಟಾಗಿತ್ತು.
ಅವ ಹೊಸ ತೊಂದ್ರೆ ನಿಮ್ಮ ಮಕ್ಕಳ್ರ.
ಆ ಆಳ ಬರೇ ಮಕ್ಕಳ ಚಟ ಅದಕ್ಕೆ ಆ ಕಡೆ ಹೋಗಿ ದೂರ ಕುಂದಿರ್ತದ. ಏ ಬಾರ ಅಣ್ಣ,
ಏ ಬಾರ ಅಮರ ಬೇಡ.
ಆಗ ಹಿಡ್ದಾಗ ಇಲ್ಲ.
ಏ ಹಿಡ್ದಿರಿ ಗೌಡ್ರ, ಹಿಡ್ದಿರಿ.
ಹಾ ಮತ್ತೆ
ಇರ್ಲಿ ಮಕ್ಕಳ್ರ, ನಿಮ್ಮೆಲ್ಲ ಆಮೇಲೆ ವಿಚಾರಿಸುವೆ.
ಹಾ ಮತ್ತೆ ಈಗ್ರಿ
ಇರ್ಲಿ, ಈತ ಯಾರಿರಬಹುದು?
ನಮಗೂ ಗೊತ್ತಿಲ್ರಿ.
ಯಾಸಿಗಹ್ಯಾವ ಬೀಸಗಾಲವ, ಕಂಡವ್ರಿಗೆ ಕಾಣದಂಗ ಬರವ, ವಜ್ರದೇಹದವ, ಮೈಯೆಲ್ಲ ಭಂಡಾರ ಬಡ್ಕೊಂಡವ, ಬೋರಿ ಗಡ್ದವ, ಕೋರಿ ಮೀಶಾವ, ಚಲುವಿಗೆ ಚಂದ್ರಮನಂತವ, ನೆಟ್ಟನ ಮೂಗ ಭತ್ತಲಗಣ್ಣ ದಿಟ್ಟಿಸಿ ನೋಡವ,
ಹೌದ್ರಿ ಗೌಡ್ರ, ನಮಗೆ ಕಂಡಿಲ್ಲ. ಹೌದು ಹೌದ್, ಸುದ್ದ ಆಯ್ತು ಬಿಡು. ನಮಗೂ ನೋಡ್ದ.
ಭಂಡಾರದೊಳಗಿನ ಭರಣ ಸೂರ್ಯನೊಳಗಿನ ಕಿರಣದಂಗ ಹೊಳೆಯುವವ. ಇಷ್ಟು ಚಂದದನ್ ಎಂತವನ್ ಹ್ಯಾಂಗಾರ ಬಿಟ್ರೋ ಮಕ್ಕಳ್ರ?
ಈಗ ಬರೇ ಇದೇ ವರ್ಣ ಮಾಡುದ, ನೀ ಯಾರು ಏನ್ ಸುದ್ದಿ ಕೇಳುದ
ಏನ್ ಹೊಗಳತ್ತನ ಉಗುಳತ್ತನ್ರಿ ಗೌಡ?
ಕೇಳಿ ಪಾಕ.
ಎಲೈ ಲಿಂಗವಿಲ್ಲದ ಭವಿಯೇ, ನೀನಿಲ್ಲಿ ಹ್ಯಾಂಗ ಬಂದಿರುವೆ?
ಜಾರ್ ಸಂಗ ನಡ್ಕೋ.
ನಾನ್ಯಾರು, ನನ್ನ ನಿಯಮವೇನು, ನನ್ನ ಪದ್ಧತಿ ಏನಾದರೂ ಗೊತ್ತಿದೆಯೇನೋ ಮೂಡ?
ಹಳೆ ಬೇಡ ಹೇಳ್ಬೇಡ.
ಯಪ್ಪ ಗೌಡರೇ, ನಿಮ್ಮ ನಿಯಮ ನಿಮ್ಮ ಪದ್ಧತಿ ನನಗೂ ಗೊತ್ತಿದೆ ರೀ, ನನಗೂ ಗೊತ್ತಿದೆ. ಲಿಂಗವಿಲ್ಲದ ಭವಿ ಬಂದಿದ್ದೇನೆಂದು ತಿಳಿದು ಮಂಗನಂತೆ ವರ್ತಿಸಬೇಡ. ನಿನ್ನ ನಿಯಮ ನಿನ್ನ ಪದ್ಧತಿ ಈ ರೀತಿಯಾಗಿದೆ.
ಹೇಳ್ರಿ.
ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ದನಕರಗಳ ಕೊರಳಾಗ ಲಿಂಗ, ಕತ್ತಿಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಮನೆಯಾಗಿರುವ ಸಾಮಾನುಗಳಿಗೆಲ್ಲ ಲಿಂಗ ಕಟ್ಟಿದು.
ನಮಗ ಸದಾ ಲಿಂಗ.
ಕೊರಳಾಗ ಲಿಂಗ, ಕೈಗೆ ಲಿಂಗ, ಮಂಚದ ಕಾಲಿಗೆ ಲಿಂಗ ಕಟ್ಟಿ ಎಲ್ಲಿ ನೋಡಿದ ಅಲ್ಲಿ ಲಿಂಗ ಎದ್ದು ಕಾಣಬೇಕಂತ ಆಜ್ಞೆ ಮಾಡಿದಿ ಗೌಡ, ಆಜ್ಞೆ ಮಾಡಿದಿ. ಖರೆ ನಿನ್ನ ಅಂಗದ ಮ್ಯಾಲ ಲಿಂಗದ, ಮನದಾಗ ಮಾತ್ರ ಮಂಗ್ಯಾನ ಗುಣ ಸಾಕಿದೆ ಗೌಡ, ಮಂಗ್ಯಾನ ಗುಣ ಸಾಕಿದಿ.
ಕುರಿ ಕಾಯುವ ಕುರುಬನ, ಮರಿ ಕಾಯುವ ಮರುಳನಿ, ನೀನು ನನಗೆ ಜ್ಞಾನದ ಬೋಧನೆ ಮಾಡಲು ಬಂದಿರುವೆಯಾ?
ಜರ
ಎಲೈ ಬದ್ದಿಗೆ ಹಡಿ, ಎಲ್ಲೋ ನಿನಗೆ ಹೀಗೆ ಬಿಟ್ಟರೆ ಮನ ಬಂದಂತೆ ಮಾತನಾಡುವೆ.
ಹಳೆ ಬುದ್ಧಿಗೇಡಿ
ಎಲೈ ಸೇವಕರೇ,
ಓರಿ ಗೌಡ್ರ.
ಬಂದೇವ್ರಿ ಗೌಡ್ರ.
ಈ ಮಂದ ಮತಿಗೆ ಹಿಡಿತಂದು ಕಂಬಕ್ಕೆ ಕಟ್ಟಿ ಮನ ಬಂದಂತೆ ಬಡೆಯಿರಿ.
ಆಯ್ತು ಗೌಡ್ರಿ, ಮನ ಬಂದಂತೆ ಹೊಡೆಯುತ್ತೇವೆ. ಆ ಗಂಟಿ ಹಗ್ಗಕ್ಕೆ ಕಟ್ಟಿ ಹೊಡಿತೇವೆ.
ಓಹೋ, ಈ ಬುದ್ಧಿಗೇಡಿ ಗೌಡನಿಗೆ ಗರ್ವ ತುಂಬಿ ಬಂದಿದೆ. ನನಗೀಗ ನನ್ನ ಗುರುವಿನ ಸಹಕಾರ ಬಹಳ ಮುಖ್ಯವಾಗಿದೆ. ಓ ನನ್ನ ಕರುಣೆಯುಳ್ಳ ಕರೆಸಿದ್ದೇಶ್ವರ ಗುರುವೇ, ಈ ಢಂಕನಾಡದ ದೈಗೊಂಡ ಗೌಡ ಗರ್ವಹಂಕಾರದಿಂದ ಲಿಂಗವಿಲ್ಲದ ಬವಿ ಬಂದಿದ್ದೇನೆಂದು ತಿಳಿದು ಮಂಗನಂತೆ ವರ್ತಿಸುತ್ತಿದ್ದಾನೆ ತಂದೆ. ದಯಮಾಡಿ ನೀನಾದರೂ ಕರುಣೆಯುಳ್ಳ ಕರೆಸಿದ್ದನಾಗಿ ನನ್ನ ಅಂಗದ ಮೇಲೆ ಲಿಂಗ ಕಾಣುವಂತೆ ಕೃಪೆ ತೋರಬೇಕು ತಂದೆ. ಏಕೆಂದರೆ ಗೌಡನಲ್ಲಿ ಗರ್ವಹಂಕಾರ ತುಂಬಿ ಬಂದಿದೆ. ಕಷ್ಟ ಬಂದಾಗ ಕೂಗಿ ಕರೆದಾಗ ಓ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನೀನು ಕೃಪೆ ಮಾಡಬೇಕು ತಂದೆ. ನನ್ನನ್ನು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಗುರುದೇವ.
ಎಲ್ಲ ಮಾಳಪ್ಪ, ನೀನೇನು ಅಂಜಬೇಡ. ಆ ದುಷ್ಟ ಗೌಡನ ನಷ್ಟ ಮಾಡುವ ಶಕ್ತಿ ನನ್ನಲ್ಲಿದೆ. ನೀನೇನು ಭಯಪಡಬೇಡ. ಧೈರ್ಯದಿಂದ ಹೋಗಿ ಆ ಬಂಡ ಗೌಡನಿಗೆ ತಿಳಿಸಿ ಹೇಳಿ ಬಾ ಮಾಳಪ್ಪ, ಹೇಳಿ ಬಾ.
ಓಹೋ, ಇದೇನಿದು ಆಕಾಶವಾಣಿ? ನನ್ನ ಗುರು ಕರೆಸಿದ್ದ ನನಗೆ ಧೈರ್ಯದ ಮಾತೊಂದು ಹೇಳುತ್ತಿದ್ದಾನಲ್ಲ. ಗುರುದೇವ, ನಿನ್ನ ದಯಾ ಕರುಣೆ ನನ್ನ ಮೇಲಿರಲು ನಾನು ಹೇಗೆ ಹೆದರಲಿ ಗುರುದೇವ, ನಾನೇಕೆ ಹೆದರಲಿ?
ಬರ್ಲಿ ಬರ್ಲಿ.
ಆ ಢಂಕನಾಡ ಬಂಡ ದೈಗೊಂಡ ಗೌಡನಿಗೆ ಕ್ವಾನೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುವಂತೆ ಹೇಳಿ ಬರುತ್ತೇನೆ.
ಹೌದು ಹೌದು ಹೌದು.
ಆ ಗೌಡನಿಗೆ ನನ್ನ ರೂಪವನ್ನು ತೋರಿಸುವೆ. ಎಲೈ ದುರಾಭಿಮಾನಿಯಾದ ಗೌಡನೇ, ಕೇಳು.
ಹಾ.
ನೀನು ಸಿರಿತನ ಬಂದ ಮ್ಯಾಲ ಶೀಲ ಹೆಚ್ಚಾಗಿ ಲಿಂಗ ಕಟ್ಟಿರಬಹುದು.
ಹೌದು.
ಆದರೆ ನಾನು ಜನಿಸಿದಾಗಿನಿಂದಲೂ ಅಂಗದ ತುಂಬ ಲಿಂಗದ ರೂಪವನ್ನೇ ಕಂಡವನಿದ್ದೇನೆ.
ಹಾ.
ಅದು ಹೇಗೆಂದರೆ ಅಂಗೈಗೆ 500 ಲಿಂಗ, ಮುಂಗೈಗೆ 300 ಲಿಂಗ, ಶಿರದಲ್ಲಿ 1000 ಲಿಂಗ, 1700 ಲಿಂಗದ ಸೇವಕ ನಾನಿರುವಾಗ ನನಗೇ ಲಿಂಗದ ಹಂಗನ್ನು ತೋರಿಸುವೇನೋ ಗೌಡ?
ಹ.
ನನಗೇ ಲಿಂಗದ ಹಂಗ ತೋರಿಸುವೆಯಾ?
ಬರ್ಲಿ.
ಹಾ,
ಹಾ.
ಇದೇನಿದು
ಲಿಂಗ?
ಆಶ್ಚರ್ಯವಾಯ್ತಲ್ಲ. ಈತನಿಗೆ ಲಿಂಗವಿಲ್ಲದ ಭವಿಯೆಂದು ಭಾವಿಸಿ ಕಂಬಕ್ಕೆ ಕಟ್ಟಿ ಹೊಡೆಯುವಂತೆ ಆಜ್ಞೆ ಮಾಡಿದ್ದೆ.
ಹೌದು.
ಈಗ ನೋಡಿದರೆ ಅಂಗದ ತುಂಬೆಲ್ಲ ಲಿಂಗಮಯವಾಗಿ ಕಾಣುತ್ತಿದ್ದಾನಲ್ರೋ.
ಲಿಂಗ ರೀ ಗೌಡ್ರ?
ನೋಡು ಮಗನ.
ನೋಡು ಸರ್ ಹಿಂಗ.
ಲೇ ಮಗನ, ಇಲ್ಲಿ ನನ್ನ ಲಿಂಗ ನೋಡ್ತು, ಅಲ್ಲಿ ಅವನ ಲಿಂಗ ನೋಡು. ನೋಡಲ್ಲಿ ಹೋಗಿ. ಬಂದ ಮಗ ಇಲ್ಲಿ ನನ್ನ ಲಿಂಗ ನೋಡಾಕ.
ಅಯ್ಯಪ್ಪ, ಎಲ್ಲಿ ಬಂದ್ರಿ ಗೌಡ್ರ ಲಿಂಗ? ನಿಮ್ಗ ಕಂಡಿಲ್ರಿ.
ಲಿಂಗ ಲಿಂಗ ಅಂತ ಕೋಡಗ ನುಂಗ ಬಾಯಿ ಬಿಟ್ಟಂಗ ಬಿಡ್ತಿದೆಯಲ್ಲೋ ಮೂಡ. ಆ ಲಿಂಗದ ಅನುಭವ ನಿನಗೇನಾದರೂ ಗೊತ್ತಿದೇನೋ ಗೌಡ?
ಅವನಿಗೇನು ಗೊತ್ತ? ತಿಳಿಸಿ ತಿಳಿಸಿ.
ಕೇಳು.
ಹೇ.
ಯಾರ್ಯಾರಿಗೆ ಯಾವ್ಯಾವ ಲಿಂಗ ಅದಾವ ಅನ್ನೋದು ಕೇಳು.
ಹೇಳು.